ಆ ಹೋಮ 21 ದಿವಸಗಳೇ ಒಳಗೆ ಆಯಿತು. ಅದು 21 ದಿವಸ ತನಕ ಆಯಿತು ಹೋಮ. ದೇವಿ ನನ್ನ ಯತಿಮತಿಗೆ ಏನು ಕೆಲವೊಂದು ಮಂತ್ರಗಳು ತಿಳಿಸ್ತಾಳೆ, ಆ ಥರ ಆ ಮಂತ್ರಗಳನ್ನು ಹೇಳ್ತಾ ನಾನು ಹೋಮ ಮಾಡಿದೆ. ಬೆಳಿಗ್ಗೆ ಹೋಮ ಮಾಡ್ತಿದ್ದೆ. ಸಾಯಂಕಾಲ ಹೊತ್ತು ಮುಳುಗೋ ಟೈಮಿಗೆ ದೇವಿಗೆ ಮಂಗಳಾರತಿ ಮಾಡಿ ನಾನು ಸ್ವಲ್ಪ ಹೊತ್ತು ಜಪಗಳು ಮಾಡ್ತಿದ್ದೆ. ಆ ಜಪಗಳು ಮಾಡುವ ಹೊತ್ನಾಗೆ ದೇವಿ ಮೂರ್ತಿನ ಮತ್ತು ಶ್ರೀಚಕ್ರ ಪೀಠನ ಒಂದು ಮಣೆ ಮೇಲೆ ನೆಲದ ಮೇಲೆ ಇಟ್ಟಿದ್ದೆ ನಾನು. ನಾನು ಒಂದು 10ರಿಂದ 12 ಅಡಿ ದೂರದಿಂದ ಕೂತು ಜಪ ಮಾಡ್ತಿದ್ದೆ. ಅವಾಗ ಜಪ ಮಾಡೋ ಟೈಮ್ನಾಗೆ ದೇವಿಯ ವಿಗ್ರಹದ ಮೇಲೆ ಹೊಸ ಬಟ್ಟೆನ, ದಿನಾಲೂ ಹೊಸ ಒಂದು ಬಟ್ಟೆ ನಾನು ಹಾಕ್ತಿದ್ದೆ. ಯಾವಾಗ ಜಪ ಮಾಡ್ತಿದ್ದೆ ನಾವು ಸಾಯಂಕಾಲ ಕೂತ್ಕೊಂಡು ಸ್ವಲ್ಪ ಹೊತ್ತಿಗೆ ನಾನು ಮಾಡುವ ಹೊತ್ನಾಗೆ ಬಟ್ಟೆ ದೇವಿ ಮೂರ್ತಿದ ಮೇಲೆ ಇರ್ತಿತ್ತು. ನಾನು ಮಾಡೋ ಹೊತ್ನಾಗ ಸ್ವಲ್ಪ ಹೊತ್ತು ಮಾಡಿ ನಾನು ಕಣ್ಣು ಬಿಟ್ಟಾಗ ದೇವಿ ಮೂರ್ತಿಯ ಮೇಲಿನ ಬಟ್ಟೆ ಸ್ವಲ್ಪ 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 ಸರಿತಾ ಇತ್ತು ಅದು. ಆಮೇಲೆ ಕೆಳಗೆ ಬೀಳ್ತಿತ್ತು. ಒಂದೊಂದು ಟೈಮ್ ನಾನು ಕಣ್ಣು ಮುಚ್ಕೊಂಡು ಜಪ ಮಾಡೋ ಟೈಮ್ನಾಗೆ ನನ್ನ ಮೈ ಮೇಲೆ ಶರಗ್ ಹಾದು ನನ್ನ ಮೇಲೆ ಶರಗ್ ಥರ ಸೆನ್ಸೇಷನ್ ಥರ ಆಗ್ತಿತ್ತು ನನಗೆ. ಯಾರೋ ನನ್ನ ಮೈ ಮೇಲೆ ಬಟ್ಟೆ ಹಾಕಿ ಹಿಂಗೆ ತೆಗ್ದಂಗೆ, ಶರಗ್ ಮುಚ್ಚಿ ಹಾಕ್ದಂಗೆ ಹಿಂಗೆ ಆ ಥರ ಆಗ್ತಿತ್ತು. ಆಮೇಲೆ ಶ್ರೀಚಕ್ರದಲ್ಲಿ ಯಾವ ರೀತಿ ಕೆಳಗೆ ಲೈಟ್ ಬಿಟ್ಟಾಗ ಅಥವಾ ಲೈಟಿನ ಒಂದು ಪ್ರಕಾಶದಿಂದ ಏನೋ ಒಂದು ಕಲರ್ ಚೇಂಜ್ ಆದೋ ಥರ ಶ್ರೀಚಕ್ರ ಪೀಠದಾಗೆ ಬಣ್ಣಗಳು ಬದಲಾಗ್ತದೆ. ನನಗೆ ಪ್ರತ್ಯಕ್ಷವಾಗಿ ದರ್ಶನ ಆಗ್ತಿತ್ತು ಅದು.